ಹಾಯ್, ಹೆಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ಪೊಲೀಸ್ ಸ್ಟೇಷನ್ ಹೊರವಲಯದಲ್ಲಿ ನಡೆದ ದಲಿತ ಮುಖಂಡರ ಸಭೆ. ಹೌದು ಪ್ರಿಯ ವೀಕ್ಷಕರೇ, ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಮಾನ್ಯ ಡಿವೈಎಸ್ಪಿ ಸಾಹೇಬರ ನೇತೃತ್ವದಲ್ಲಿ ದಲಿತ ಮುಖಂಡರ ಸಭೆ ನಡೆಯಿತು. ಹಾಗೂ ಸಭೆಗೆ ಶೋಭೆ ತರುವಷ್ಟು ದಲಿತ ಮುಖಂಡರು ಹೆಚ್ಚಾಗಿ ಕೂಡಿರುವುದಿಲ್ಲ ಮತ್ತು ಜನಸಾಮಾನ್ಯರ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡದ ನಗರಸಭೆ ಕಮಿಷನರ್ ಜ್ಯೋತಿ ಗಿರೀಶರವರು ಇದನ್ನು ಹೊರತುಪಡಿಸಿ ಕಾರ್ಯಕ್ರಮ ಸರಿಯಾಗಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ದಲಿತ ಮುಖಂಡರು ಮತ್ತು ಪತ್ರಕರ್ತರು ಉಪಸ್ಥಿತರಿದ್ದರು. ವರದಿ ಲಕ್ಷ್ಮಣ್ ಕಾಂಬಳೆ, Vishva Bandhu TV, ಜಮಖಂಡಿ.
ಕೂಲಂಕುಷವಾಗಿ ನಾವೆಲ್ಲರೂ ಕೂಡ ಚರ್ಚೆಯನ್ನು ಮಾಡಿದ್ವಿ. ಆ ಚರ್ಚೆ ಸಂದರ್ಭದಲ್ಲಿ ಟಿ ಎಸ್ ಮಾಸ್ತಿ ತೇರದಾಳ ಬಂದಿದ್ದಾರೆ, ಬಂದಿಲ್ಲ. ಅವರು ಕೆಲವೊಂದು ವಿಚಾರಗಳನ್ನ ಪ್ರಸ್ತುತಪಡಿಸಿದರು. ತೇರದಾಳ್ ಶಹರದ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಇರ್ತಕ್ಕಂತಹ ಸಮಾಜ ಮಂದಿರದಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ಕೆಲವು ಯುವಕರು ಇಸ್ಪೇಟ್ ಜೂಜಾಟ ಆಡ್ತಾರೆ ಒಂದು. ಎರಡನೇದಾಗಿ ಎರಡನೇದಾಗಿ ತಮದಡ್ಡಿ ನಾಕ ಮತ್ತು ಬಸ್ ಸ್ಟ್ಯಾಂಡ್ ಹತ್ತಿರ ಇರ್ತಕ್ಕಂತಹ ಸಬ್ ರಿಜಿಸ್ಟರ್ ಆಫೀಸ್ ಮುಂದೆ ಸಾಯಂಕಾಲ ಸಮಯದಲ್ಲಿ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು ಎರಡನೇ ಒಂದು ಪಾಯಿಂಟ್ ನ ಹೇಳಿದ್ರು. ಆನಂತರ ಜನರು ಸರಾಯಿ ಕುಡಿದ್ಬಿಟ್ಟು ರಸ್ತೆ ಮೇಲೆ ತಿರುಗಾಡಿ ಸಾರ್ವಜನಿಕರಿಗೆ ತೊಂದರೆ ಮಾಡ್ತಾರೆ. ಆನಂತರ ತೃತೀಯ ಲಿಂಗಿಗಳು ರಸ್ತೆ ಮೇಲೆ ನಿಂತು ಸಾರ್ವಜನಿಕ ತೊಂದರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇನ್ನೊಂದು ಪಾಯಿಂಟ್ ಅವರು ಪ್ರಸ್ತುತಪಡಿಸಿದ್ರು. ಆನಂತರ ಸಂಜು ದೊಡ್ಡಮನೆ ಜಮಖಂಡಿರವರು ಮುಂದಿನ ಸಭೆಗೆ ಸಮಾಜ ಕಲ್ಯಾಣ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಅಧಿಕಾರಿಗಳಿಗೆ ಆಹ್ವಾನಿಸುವಂತ ತಿಳಿಸಿದರು. ಆನಂತರ ವಿದ್ಯಾಧರ್ ಹೊಸಮನಿ ಕೋಟೆ ಗ್ರಾಮದಿಂದ, ಕೋಟೆ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಜನರು ಸರಾಯಿ ಕುಡಿದು ಸವರ್ಣೀಯರ ಜೊತೆಗೆ ಜಗಳ ತೆಗೆದು ಎಸ್ ಸಿ ಎಸ್ ಟಿ ಪ್ರಕರಣ ದಾಖಲಿಸ್ತೇವೆ ಅಂತ ಹೇಳ್ಬಿಟ್ಟು ನಮ್ಮ ಸಮಾಜದ ಹೆಸರು ಕೆಡಿಸ್ತಾ ಇದ್ದಾರೆ, ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕಂತ ಅವರೊಂದು ವಿಷಯನ ಹೇಳಿದ್ರು. ಸದಾಶಿವ ತಳಗೇರಿ ಹುಳ್ಳಿ ಗ್ರಾಮದವರು, ಮಾಜಿ ದೇವದಾಸಿ ಮಹಿಳೆಯರ ಸರ್ವೆ ಕಾರ್ಯ ನಡೀತಿದ್ದು, ಸದರಿ ಸರ್ವೆ ಕಾಲಕ್ಕೆ ಅಕ್ರಮ ನಡೀತಿದ್ದು ಕಾರಣ ಸ್ಥಳೀಯ ಮುಖಂಡರೊಂದಿಗೆ ಅಕ್ರಮ ನಡೆದಂತೆ ಸರ್ವೆ ಕಾರ್ಯ ನಡೆಸಬೇಕು ಮತ್ತು ಮುಂದಿನ ಸಭೆಗೆ ಸದರಿ ಇಲಾಖೆಯವರನ್ನು ಸಹ ಕರೀಬೇಕು ಅಂತ ತಿಳಿಸಿದರು. ಇಷ್ಟು ವಿಚಾರಗಳು ಏನಿದಾವೆ ಕಳೆದ ಬಾರಿಯ ಒಂದು ಸಭೆಯಲ್ಲಿ ಚರ್ಚೆ ಆಗಿರ್ತಕ್ಕಂಥ ವಿಚಾರಗಳು. ತಮ್ಮೆಲ್ಲರ ಒಂದು ಈ ಸಭೆಯಲ್ಲಿ ಡಿಸ್ಕಸ್ ಆಗಿರ್ತಕ್ಕಂಥ ಪಾಯಿಂಟ್ಸ್ಗಳ ಆಧಾರದ ಮೇಲೆ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳನ್ನ ಇವತ್ತು ನಾವು ಕರೆದಿದ್ದೀವಿ.
ಮುಂದಿನ ಸಭೆಯಲ್ಲಿ ನಾವು ಫುಲ್ ಫ್ಲೆಡ್ಜ್ಡ್ ಆಗಿ ಆ, ಯಾರು ಈ ಸಾರಿ ಬಂದಿಲ್ವೋ ಅವ್ರಿಗೆಲ್ಲರೂ ಕೂಡ ಪರ್ಸನಲಿ ನಾನೇ ಮಾತಾಡ್ಬಿಟ್ಟು ಅವ್ರನ್ನ ಕರೆಸ್ತಕ್ಕಂಥ ವಿಚಾರನ ಕೂಡ ಮಾಡ್ತೀನಿ. ಜೊತೆಗೆ ಎ ಸಿ ಮೇಡಮ್ ಅವ್ರಿಗೆ ಕೂಡ ಇವತ್ತು ಸಭೆಗೆ ಬರ್ಲಿಕ್ಕೆ ತಿಳಿಸಿದ್ದೆ ಬೆಳಿಗ್ಗೆ ಅವ್ರಿಗೆ. ಅವರು ಕಾರಣಾಂತರಗಳಿಂದ ಅವ್ರು ಬೇರೆ ಯಾವುದೋ ಕರ್ತವ್ಯದ ನಿಮಿತ್ತ ಅವ್ರು ಬರ್ಲಿಕ್ಕೆ ಆಗಿಲ್ಲ ಅವರು. ಹಾಗಾಗ್ಬಿಟ್ಟು ನಮಗೆ ಬೇಕಾಗಿರ್ತಕ್ಕಂತಹ ಎಕ್ಸೈಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ವಿಶೇಷವಾಗಿ, ಆನಂತರ ನಗರಸಭೆ ಕಮಿಷನರ್ ಅವರು, ಆನಂತರ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು, ಆನಂತರ ಬೆಸ್ಕಾಂ ಬೆಸ್ಕಾಂ ಅಧಿಕಾರಿಗಳು, ಇವ್ರನ್ನು ಕೂಡ ಮುಂದಿನ ಒಂದು ಮೀಟಿಂಗ್ ಅಲ್ಲಿ ಒಂದು ನೋಟಿಸ್ ನ ಕಳಿಸ್ಬಿಟ್ಟು ಅವ್ರನ್ನು ಕೂಡ ಕರೆತರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವೆಲ್ಲ ಸೇರಿ ಮಾಡೋಣ. ಒಂದು ಎಸ್ ಸಿ ಎಸ್ ಟಿ ಪ್ರತಿನಿಧಿಗಳ ಸಭೆಯಲ್ಲಿ ಕುಂದು ಕೊರತೆ ಅಲ್ಲದೆ ಬಹಳಷ್ಟು ಏನಿದೆ ಹೆಲ್ತಿ ಡಿಸ್ಕಷನ್ ಆಗ್ಬೇಕು ಯಾವಾಗ್ಲೂ. ನಿಮ್ಮ ಒಂದು ಸಮಸ್ಯೆಗಳೇನಿದಾವೆ ಅವಕ್ಕೆ ಬಗೆಹರಿಸ್ತಕ್ಕಂಥ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ನಮಗೆ ಕೂಡ ಅನುಕೂಲ ಆಗುತ್ತೆ. ಆಲ್ರೆಡಿ ಡಿಸ್ಕಸ್ ಆಗಿರ್ತಕ್ಕಂಥ ಪಾಯಿಂಟ್ಸ್ ಮತ್ತೆ ಪುನಃ ಪುನರಾವರ್ತನೆ ಆಗ್ತಕ್ಕಂಥ ವಿಚಾರ ಬೇಡ. ಈಗೇನು ಹಿಂದಿನ ಸಭೆಯಲ್ಲಿ ತಮ್ಮೆಲ್ಲ ಒಂದು ಕುಂದುಕೊರತೆಗಳನ್ನು ತಾವೆಲ್ಲರೂ ಕೂಡ ಹೇಳಿದಿರ, ಅದಕ್ಕೆ ಕ್ರಮ ತಗೊಳ್ಳಿಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಲೆಟರ್ ಮುಖಾನ ನಾವು ಕಳಿಸ್ಕೊಟ್ಟಿದ್ದೀವಿ. ಆನಂತರ ನಮ್ಮ ಅಧಿಕಾರಿಗಳಿಗೆ ಕೂಡ ಯಾವ ಕಾನೂನು ಅಡಿಯಲ್ಲಿ ಕ್ರಮ ಕೈಗೊಳ್ಳಿಕ್ಕೆ ಆಗುತ್ತೆ ಅದರ ಪ್ರಕಾರ ಕ್ರಮ ಕೈಗೊಳ್ಳಿಕ್ಕೆ ಸೂಚನೆ ಕೂಡ ನಾನು ನೀಡಿದ್ದೀನಿ. ಇವತ್ತಿನ ಈ ಸಭೆಯಲ್ಲಿ ಈ ಒಂದು ಸಭೆಗೆ ಬಂದಿರತಕ್ಕಂತಹ ನಗರಸಭೆ ಕಮಿಷನರ್, ಜಮಖಂಡಿಯ ನಗರಸಭೆ ಕಮಿಷನರ್ ಹಾಗೂ ನನ್ನ ಸ್ನೇಹಿತರಾದ ಗಿರೀಶ್ ರವರನ್ನು ಈ ಒಂದು ಸಭೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ಎಕ್ಸೈಸ್ ಇಲಾಖೆ ಮುಧೋಳಿಂದ ಬಂದಿರತಕ್ಕಂಥ ಅಧಿಕಾರಿಗಳು, ಅನಂತರ ಡೆಪ್ಯೂಟಿ ತಹಶೀಲ್ದಾರ್ ಮುಧೋಳು ಮುಧೋಳಿಂದ ಬಂದಿರತಕ್ಕಂತಹ ಡೆಪ್ಯೂಟಿ ತಹಶೀಲ್ದಾರ್ ರೆವಿನ್ಯೂ ಇಲಾಖೆಯಿಂದ, ಅನಂತರ ಸಮಾಜ ಕಲ್ಯಾಣ ಇಲಾಖೆ ಜಮಖಂಡಿಂದ ಬಂದಿರತಕ್ಕಂಥ ಅಧಿಕಾರಿಗಳು, ಮುಧೋಳಿಂದ ಬಂದಿರತಕ್ಕಂಥ ಸಮಾಜ ಕಲ್ಯಾಣ ಅಧಿಕಾರಿಗಳನ್ನ ಈ ಸಭೆಗೆ ಆಹ್ವಾನಿಸ್ಬಿಟ್ಟು ಈಗ ತಮ್ಮ ಒಂದು ಕುಂದುಕೊರತೆಗಳು ಏನಿದಾವೆ ಈ ಸಭೆಯಲ್ಲಿ ಚರ್ಚೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರೂ ಕೂಡ
ಮಾಡ್ತಾರೋ. ಈ ಮುನ್ಸಿಪಾಲ್ಟಿ ಅವರಾಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ಎಲ್ಲರೂ ಹತ್ತರ. ಇದಕ್ಕೇನು ನಾವು ಹೆಚ್ಚಿಂದ ಏನು ಹೇಳಬೇಕಾಗಿಲ್ಲ. ಅಗದಿ ಸ್ಟಾಫ್ ಒಳ್ಳೇದೈತಿ, ನಮ್ಗೆ ಹೆಮ್ಮೆ ಐತಿ, ಜಮಖಂಡಿ ಶಾಂತಿ ಐತಿ ಇದೇಳಿ ನಮಗೆ ಮಾತು ಮುಗಿಸ್ತೀನಿ.
ನಮ್ಮ ಹುಡುಗರ್ಗ ದಲಿತರನ್ನ ಸರ್ ಇದು ಭಾಳ ಬಲಿ ಆಗೋದು. ಯಾಕಂದ್ರೆ ನಿಮ್ಗೆ ಇಷ್ಟು ಕಮಿಷನ್ ಕೊಡ್ತಾನ, ಆಟ್ ಕಮಿಷನ್ ಕೊಡ್ತಾನ ಅಂದ್ರೆ ನಮಗೂ ಕೆಲವೊಂದು ಅವು ಕುರುಪರಾಗಲಿ ಸರ್ ಸುದ್ದಿ ಇರ್ತಾವು, ನೋಡ್ಬೋದು. ಇವು ಸರ್ ಇವು ಏನು ಪೇಪರ್ನಾಗ ಅಲ್ಲಿ ತಮ್ಮ ಮುಖಾಂತರ ನಮ್ಮ ಲೋಕಲ್ ನ್ಯೂಸ್ನಾಗ ಬರ್ತಾರೆ. ಇವು ಎರಡಕ್ಕೂ ಏನಂತಿಲ್ಲ ಸರ್, ಕಟು ಕ್ರಮ ತಗೋಬೇಕು. ಮಾವ ಸರ್ ನಮ್ಮ ಜಮಖಂಡಿ ಒಳಗ ರುದ್ರ ಅವಧೂತ್ ಮಠ, ಓಲಿ ಮಠ ಮಾತ್ರ ಮೇನ್ ಮಠ. ಇಬ್ಬರು ಸ್ವಾಮಿಗಳು ರೋಡಿಗೆ ಬಂದು ಪ್ರತಿಭಟನೆ ಮಾಡ್ರು ಅದ್ರ ಬಂದ್ ಮಾಡಕ್ಕಾಗಲ್ಲ ಅಂದ್ರೆ ನಾವ್ ಇನ್ನೇನು ಮಾತಾಡಕ ಅದ್ರ ಬಗ್ಗೆ ಹೇಳಕ್ ಅದೇ ಇಲ್ಲ ಸರ್.
ಇವೆರಡು ಸಮಸ್ಯೆ ಭಾಳ ಜಟಿಲ ಅದಾವ್ರಿ ಸರ್. ನಮಗೆ ಹೇಳ್ತಾರೆ ಸರ್, ಮತ್ತೆ ಈಗ ಬಂದ್ ಮಾಡ್ತೀರಿ ಎರಡು ದಿವಸ, ಇಲ್ಲಪ್ಪ ಅದೇನಿಲ್ಲ ಅದ್ರೊಳಗೆ ಅಂಥದ್ದೇನಿಲ್ಲ ಅಂತೇಳಿ ಅಂದ್ರೆ ನೀವು ಚಾಲೂ ಮಾಡವರ್ರಿ, ಇಲ್ಲಪ್ಪ ಅಂದ್ರೆ ಅದನ್ನ ಬಂದು ಮಾಡವರ್ರಿ. ಯಾಕಂದ್ರೆ ನಮ್ಗೆ ನೋವು ಆಗ್ತದೆ ಸರ್. ನಮ್ಮ ರುದ್ರಸ್ವಾಮಿ ಮಠ, ಹೋಲಿ ಮಠ ಸಟ ಮೇನ್ ಅಂದ್ರೆ ಜಮಖಂಡಿ ಒಳಗೆ ಅವ್ರಿಬ್ರು ಸ್ವಾಮಿಗಳು ರೋಡಿಗೆ ಇಳಿದ್ರು ಬಂದಾಗಲ್ಲ ಅಂದ್ರ ನಮ್ ನಮ್ಮಂತವ್ರಿಗೆ ಅದು ಬೆಲೆಯೂ ಇಲ್ಲ. ಅದನ್ನ ಇಂಥ ಪ್ರತಿಭಟನೆ ಇಂಥ ತೇಜ್ ಒಳಗ ಅಥವಾ ಎಸ್ ಪಿ ಆಫೀಸ್ನಾಗ, ಡಿ ಸಿ ಪಿ ಆಫೀಸ್ನಾಗ, ನಿಮ್ಮ ಡಿ ವೈ ಎಸ್ ಪಿ ಆಫೀಸ್ನಾಗ ಹೇಳಿ ಉಪಯೋಗ ಏನ್ರಿ ಸರ್? ಯಾಕಂದ್ರೆ ಜನರಿಗೆ ನೋವು ಐತಿ ಸಾಕಷ್ಟು, ತಿನ್ನೋರು ಸಗರ ಸಗರ ಸರ್ ಅಪ್ಪುಡ್ ಸರ್. ಅದಕ್ಕೆ ಅದಕ್ಕೆ ದಯವಿಟ್ಟು ನಾವು ನ- ನಿಮ್ಮ ಇಲಾಖೆಗೆ ಹೇಳ್ಕೊಳ್ಳೋದಂದ್ರೆ ಇದಾರೆ ಸರ್, ಅದನ್ನ ಕಟ್ಟುನಿಟ್ಟ ಕ್ರಮ ತೋರಿ. ಇಲ್ಪ ಅಂದ್ರೆ ಅದನ್ನ ಲೂಸ್ ಬಿಟ್ರೆ ನಮಗೂ ಏನು ತೊಂದರೆ ಇಲ್ಲ. ಇಲ್ಕಂದ್ರೆ ಈ ಸಲ ಸ್ವಾಮಿಗಳು ಬಂದು, ಸಂಘಟನೆಗಳು ಬಂದು ಅದು ಯಾವುದು ಬೆಲೆ ಒಳಗಾಗಿರ್ತಾರೆ. ಯಾಕಂದ್ರೆ ನಮ್ದು ಹೋರಾಟಕ್ಕೆ ಬೆಲೆನೇ ಇಲ್ಪ ಅಂದ್ರೆ ಅದನ್ನ ಮಾಡೋದ್ರಾಗ ಆಗ್ತಿಲ್ಲ.
ಆಯ್ತು, ಕೂತ್ಕೊಳ್ಳಿ, ಆಯ್ತು. ನಿಮ್ಮ ಮಾವ ಮಾರಾಟ, ಅನಂತರ ಅಕ್ರಮವಾಗಿ ಅಕ್ಕಿ ಸಾಗಾಣಿಕೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಮ್ಮ ಪ್ರಶ್ನೆ. ಇದಕ್ಕೆ ಪೂರಕವಾಗಿರುವಂತೆ ಎಲ್ಲ ಅಧಿಕಾರಿಗಳಿಗೆ ನನ್ನ ಉಪವಿಭಾಗದಲ್ಲಿ ಮಾವವನ್ನು ನಿಗ್ರಹಿಸಲಿಕ್ಕೆ, ಅದನ್ನ ಸೂಕ್ತವಾಗಿರತಕ್ಕಂಥ ಕ್ರಮ ಕೈಗೊಳ್ಳಲಿಕ್ಕೆ ಆಲ್ರೆಡಿ ಸೂಚನೆಗಳು ನಾವು ನೀಡಿದ್ದೀವಿ. ಅತಿ ಹೆಚ್ಚು ಪ್ರಕರಣಗಳು ಈ ಹಿಂದೆ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಆಗದೇ ಇರತಕ್ಕಂತಹ ಅತಿ ಹೆಚ್ಚು ಪ್ರಕರಣಗಳನ್ನು ನಾವು ದಾಖಲಿಸಿ ಕ್ರಮ ತಗೊಂಡಿದ್ದೀವಿ. ಮುಂದೆ ಅವ್ರ ಮೇಲೆ ಯಾವ ರೀತಿ ಕ್ರಮಗಳನ್ನ ತಗೊಳ್ಬೇಕು ಕಾನೂನಾತ್ಮಕವಾಗಿ ಅಂತ ಹೇಳ್ಬಿಟ್ಟು ಅದನ್ನ ಕೂಡ ಚಿಂತನೆ ಮಾಡಿದ್ದೀವಿ. ಅದನ್ನ ನಿಗ್ರಹ ಮಾಡಲಿಕ್ಕೆ ನಾವು ನೂರಕ್ಕೆ ನೂರು ಪಟ್ಟು ನಾವು ಅದನ್ನ ಪ್ರಯತ್ನ ಮಾಡ್ತೀವಿ ಅದನ್ನ. ಅದೇ ರೀತಿ ಅಕ್ರಮ ಸಾಗಾಣಿಕೆ ಮಾಡ್ತಕ್ಕಂಥ ಅಕ್ಕಿ ಪ್ರಕರಣಗಳು ಕೂಡ ಸಾಕಷ್ಟು ಪ್ರ- ಪ್ರಮಾಣದಲ್ಲಿ ನಾವು ಕೇಸ್ನ ಮಾಡಿದೀವಿ. ಮೊನ್ನೆ ತಾನೇ ಒಂದು ವೆಹಿಕಲ್, ಒಂದು ಲಾರಿನ ಸೀಸ್ ಮಾಡ್ಬಿಟ್ಟು ಅದನ್ನ ದಾಸ್ತಾನು ಮಾಡಿರ್ತಕ್ಕಂತಹ ಇದನ್ನು ಕೂಡ ಸೀಸ್ ಮಾಡಿದ್ವಿ, ವಾಹನ ಸೀಸ್ ಮಾಡಿದ್ವಿ, ಜನರಿಗೆ ಅರೆಸ್ಟ್ ಕೂಡ ಮಾಡಿದ್ವಿ. ಮುಧೋಳ್ನಲ್ಲಿ ಕೂಡ ಈ ತಿಂಗಳಲ್ಲೇನೆ ಅಲ್ಲಿ ಕೂಡ ಒಂದು ಗೋಡನ್ ರೈಡ್ ಮಾಡ್ಬಿಟ್ಟು ಅಲ್ಲಿ ಕೂಡ ಒಂದು ವೆಹಿಕಲ್ ಸೀಸ್ ಮಾಡಿದ್ವಿ. ಪ್ಲಸ್ ಅವ್ರನ್ನು ಕೂಡ ಬಂಧಿಸ್ತಕ್ಕಂಥ ಕ್ರಮಗಳನ್ನ ತಗೊಂಡಿದ್ದೀವಿ. ನಾವು ಬಂದ ನಂತರ ಏನಿದೆ, ಅತಿ ಹೆಚ್ಚು ಕ್ವಾಲಿಟಿ ರೈಡ್ಸ್ ಮಾಡಿರೋದು, ಬರೇ ಒಂದ್ ಚೀಲ ಹಿಡ್ದೆ ಎರಡು ಚೀಲ ಅಲ್ಲ, ಅದನ್ನ ಕಂಪ್ಲೀಟ್ ಏನಿದೆ ಇರಾಡಿಕೇಟ್ ಮಾಡ್ಲಿಕ್ಕೆ ಏನು ಕ್ರಮಗಳು ಬೇಕು ಅವೆಲ್ಲ ಕೂಡ ಮಾಡ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಯಾರ್ಯಾರ ಮೇಲೆ ಎಷ್ಟೆಷ್ಟು ಕೇಸ್ಗಳು ದಾಖಲಾಗಿದ್ದಾವೆ ಅದರ ಪ್ರಕಾರವಾಗಿ ಮುಂದೆ ಅವ್ರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನ ತಗೊಳ್ಳಿಕ್ಕೆ ಇಲಾಖೆ ಸನ್ನದ್ಧವಾಗಿದೆ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಮಗೆಲ್ಲ ಎನ್ಶೂರ್ ಮಾಡ್ತಾ ಇದ್ದೀನಿ. ಅದನ್ನೆಲ್ಲ ಕೂಡ ಮಟ್ಟ ಹಾಕ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ನಿನ್ನೆ ತಾನೇ ಬನಹಟ್ಟಿ ನಗರದಲ್ಲಿ ಮೂ- ಮೂರು ಸಾವಿರದ ಆರ್ನೂರು ಪಾಕೆಟ್ ಮಾವನ್ನು ಸೀಸ್ ಮಾಡಿದ್ವಿ. ಎರಡು ಮಷಿನ್ ಸೀಸ್ ಮಾಡಿದೀವಿ. ಮೂವತ್ತು ಕೆಜಿ ಏನ್ ಸೀಸ್ ಮಾಡಿದ್ವಿ?
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಅದು ರೇಡ್ ಮಾಡಿದೀವಿ ನಾವು, ಎನ್ ಸಿ ಆಗಿದೆ, ಇವತ್ತು ಎಫ್ ಐ ಆರ್ ಆಗಿದೆ. ಹಂಗಾಗ್ಬಿಟ್ಟು ನಾವು ಯಾರು ಮೀಡಿಯಾದವ್ರಿಗೆ ಇನ್ನೂ ಕೊಟ್ಟಿಲ್ಲ. ಅದು ಟೋಟಲ್ ಮೂರ್ ಸಾವಿರದ ಆರ್ನೂರು ಮಾವಾ ಪಾಕೆಟ್, ಅಂದ್ರೆ ಒಂದ್ ನೂರ ಎಂಟು ಕೆಜಿ ರೆಡಿ ಮಾಡಿರ್ತಕ್ಕಂಥ ಮಾವಾ ಪಾಕೆಟ್, ಅದ್ರ ಜೊತೆಗೆ ತೊಂಬತ್ತು ಕೆಜಿ ಅಡಿಕೆ ಪುಡಿ, ಐವತ್ತು ಕೆಜಿ ಇದು ಏನ್ರಿದು ಅಡಿಕೆ ಪೌಡ್ರ್, ತಂಬಾಕು ಐವತ್ತು ಕೆಜಿ, ತೊಂಬತ್ತು ಕೆಜಿ ಅಡಿಕೆ ಪೌಡ್ರು, ಇಪ್ಪತ್ತು ಕೆಜಿ ಸುಣ್ಣ, ಎರಡು ಮಷೀನು, ಮತ್ತೆ ಒಂದು ಸಣ್ಣ ತೂಕದ ಮಷೀನು, ಇಷ್ಟೆಲ್ಲಾನ ಸೀಸ್ ಮಾಡಿದ್ವಿ. ಟೋಟಲ್ ಆಗಿ ವ್ಯಾಲ್ಯೂ ಬಂದ್ಬಿಟ್ಟು ಅದು ಒಂದ್ ಲಕ್ಷದ ಎಪ್ಪತ್ತೊಂದು ಸಾವಿರ. ಮೂರ್ ಜನ ಆರೋಪಿಗಳಿದ್ದಾರೆ ನಿನ್ನೆ ರೇಡ್ ಮಾಡಿರ್ತಕ್ಕಂಥ ಕೇಸ್.
ನಿನ್ನೆ ತಾನೇ ರೈಡ್ ಮಾಡಿರ್ತಕ್ಕಂಥ ವಿಚಾರನ ತಮಗೆ ತಿಳಿಸ್ತಾ ಇದ್ದೀವಿ. ಆನಂತರ ಸಾವು ಫ್ರೀಕ್ವೆಂಟ್ ಆಗಿ ಎವ್ರಿ ವೀಕ್ ಏನಿದೆ one or two cases in Jamkhandi circle, ಆಮೇಲೆ ಬನಹಟ್ಟಿ ಸರ್ಕಲ್ ನಲ್ಲಿ, ಆಮೇಲೆ ಎಲ್ಲಿ ಸಿಗುತ್ತೋ ನಾವೆಲ್ಲರೂ ಕೂಡ ಅಂದ್ರೆ ಅದೇ ಕೆಲಸಕ್ಕೆ ನಮ್ಮ ಸಿಬ್ಬಂದಿಯವರು ಕೂಡ ನೇಮಕ ಮಾಡಿದ್ವಿ. ನಾವು ಕಾನೂನಾತ್ಮಕವಾಗಿ ಏನಿದೆ ಕ್ರಮ ತಗೊಳ್ಬೇಕು, ಇಲಾಖೆಯಿಂದ ತಗೊಳ್ತೀವಿ. ಅದ್ರ ಜೊತೆ ಜೊತೆಗೇನೆ ಆರೋಗ್ಯ ಇಲಾಖೆಯ ಜವಾಬ್ದಾರಿ ಕೂಡ ಇದೆ ಇದರಲ್ಲಿ. ಹಾಗಾಗ್ಬಿಟ್ಟು ಅವರು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇರಾಡಿಕೇಟ್ ಮಾಡ್ತಕ್ಕಂಥ ಇದನ್ನು ಮಾಡೋಣ.
ನಗರಸಭೆಯವರು ಸರ್ ಇವರು ಎಸ್ ಸಿ ಎಸ್ ಟಿ ಅನುದಾನ ಮತ್ತು ಸಾಮಾನ್ಯ ಅನುದಾನದೊಳಗ ಯೋಜನೆಗಳನ್ನ ಕೊಡ್ತಾರಲ್ಲ ಸರ್. ಯೋಜನೆ ಕೊಡುವಂತ ಸಂದರ್ಭ ಒಳಗೆ ಲಾಸ್ಟ್ ಇಯರ್ ಹೊಲಿಗೆ ಮಿಷನ್ ಕೊಡುವಂತ ಒಂದು ಕಾರ್ಯಕ್ರಮ ಇತ್ತು ನಗರಸಭೆ ವತಿಯಿಂದ. ಆ ಹೊಲಿಗೆ ಮಷಿನ್ ಕೊಡುವಂತ ಕಾರ್ಯಕ್ರಮಕ್ಕೆ ನಾವು ಅಪ್ಲಿಕೇಶನ್ ಹಾಕಕ್ ಹೋದಾಗ, ಇಲ್ಲ ನೀವು ಆ, ಅದೇನ್ ಸರ್ಟಿಫಿಕೇಟ್, ನೀವು ಟ್ರೈನಿಂಗ್ ತಗೊಂಡಿದ್ದ ಸರ್ಟಿಫಿಕೇಟ್ ಇಲ್ಲ ಅಂತ ನಾವು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿದ್ರು ಅವರು. ನನ್ನ ಜೊತೆ ಇನ್ನೂ ಇಬ್ಬರು ಬಂದಿದ್ರು ಸಾಮಾನ್ಯ ವರ್ಗದವರು, ಅವ್ರದ್ದು ಕೂಡ ಸರ್ಟಿಫಿಕೇಟ್ ಇರ್ಲಿಲ್ರಿ, ಅವರು ಅಪ್ಲಿಕೇಶನ್ ಹಾಕಿದ್ರಿ. ಅವ್ರ ಸೆಲೆಕ್ಷನ್ ಆದ್ರೆ ನಾವು ರಿಜೆಕ್ಟ್ ಮಾಡಿ ಹೊರಗೆ ಕಳಿಸಿದ್ರು. ಆ ಯಾರು ಸರ್ಟಿಫಿಕೇಟ್ ಇರ್ಲಿಲ್ಲ, ಯಾವುದು ಆ ತರಬೇತಿ ಪಡೆದಿದ್ದ ತರಬೇತಿ ಪಡೆದಿರ್ತಕ್ಕಂಥ ಸರ್ಟಿಫಿಕೇಟ್ ಇಲ್ಲದೆ ಇರುವಂತ ವ್ಯಕ್ತಿಗಳಿಗೆ ನೀವು ನಗರಸಭೆ ವತಿಯಿಂದ ಯಂತ್ರಗಳನ್ನ ಕೊಟ್ಟಿರಿ. ನಾವು ಕೂಡ ತರಬೇತಿ ಪಡೆದಿಲ್ಲ, ಅಪ್ಲಿಕೇಶನ್ ಹಾಕಿದ್ವಿ, ರಿಜೆಕ್ಟ್ ಮಾಡಿದ್ವಿ ಸರ್. ಹಾಗಾಗಿ ಎಸ್ ಸಿ ಎಸ್ ಟಿಗೊಂದು ಕಾನೂನು ಅಥವಾ ಈ ಸಾಮಾನ್ಯ ವರ್ಗಕ್ಕೊಂದು ಕಾನೂನು ಏನೈತೆ ಐತೆ ಅಂತ ನೀವು ಹೇಳ್ಬೇಕ್ರಿ. ಇದ್ರ ಜೊತೆಗೆ ರುದ್ರಸ್ವಾಮಿ ಪೇಟೆ ಒಳಗಡೆ ಎಷ್ಟು ಕುಟುಂಬಗಳು ವೈಯಕ್ತಿಕ ಶೌಚಾಲಯ ಹೊಂದ್ಯಾವ ಅನ್ನುವಂತ ಮಾಹಿತಿ ನಿಮ್ ಕಡೆ ಏನಾದ್ರು ಐತೇನ್ ಸರ್? ಎಷ್ಟು ಅನುದಾನ ಬಿಡುಗಡೆ ಮಾಡಿರಿ, ಎಷ್ಟು ಶೌಚಾಲಯಗಳದಾವು, ಸಾಮೂಹಿಕ ಶೌಚಾಲಯಗಳು ಎಷ್ಟು ಅದಾವು? ಇವತ್ತಿಗೂ ಸಹಿತ ರುದ್ರಸ್ವಾಮಿ ಪೇಟೆ ಒಳಗಡೆ ಬೆಳಿಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳು ಅಲ್ಲೇ ಕೂಡ್ತಾರೆ, ಗಂಡ್ಮಕ್ಳು ಅಲ್ಲೇ ಕೂಡ್ತಾರೆ ಮೇಡಮ್. ಮರ್ಯಾದೆ ಅಂತಕ್ಕಂಥದ್ದು ಎಲ್ಲರಿಗೂ ಅಷ್ಟೇ ಇರ್ತೈತಿ. ದಯವಿಟ್ಟು ನಗರಸಭೆಯವರು ಈ ವಿಷಯವನ್ನ ಗಂಭೀರವಾಗಿ ತಗೋರಿ. ವಿ ಎಂ ಟಿವಿ ಚಾನಲ್ ದವ್ರು ಅಂತ ಬಹುಶಃ ಇದು ಯಾರೋ ಒಬ್ರು ಅವ್ರು ನ್ಯೂಸ್ ಮಾಡಿದ್ರ ಅದನ್ನ, ಗಂಡ್ಮಕ್ಳು ಹೆಣ್ಮಕ್ಳು ಒಂದೇ ಕಡೆ ಕುಂದ್ರಾತೀವಿ, ನಮ್ಮನ್ನ ನಾಚಿಕೆ ಬರ್ತೈತಿ, ರಾತ್ರಿ ಪಾಳೆ ಹೆಣ್ಮಕ್ಳು ಐದು ಗಂಟೆ ಒಳಗೆ ಹೆಣ್ಮಕ್ಳು, ಐದು ಗಂಟೆ ನಂತರ ಗಂಡ್ಮಕ್ಳು ಈ ತರ ನಾವು ಟಾಯ್ಲೆಟ್ ಹೊಂಟಿವಿ ಅಂತೇಳಿ ನ್ಯೂಸ್ ಒಳಗೆ ಬಂದ್ ಹೇಳಿದ್ರು ಅವ್ರು. ಇದು ನಿಮ್ ಗಮನಕ್ಕೆ ಬಂದೈತೆ ಇಲ್ಲ, ನೀವು ಏನು ಕ್ರಮ ಕೈಗೊಂಡ್ರೆ ಅಂತಕ್ಕಂಥ ನೀವು ಸಂದರ್ಭ ತಿಳಿಸಿ ಅಲ್ಲಿ ಶೌಚಾಲಯ, ಸಾಮೂಹಿಕ ಶೌಚಾಲಯ ಕಟ್ಟುವಂತ ವ್ಯವಸ್ಥೆ ಮಾಡಿ. ಇದು ನಗರಸಭೆಗೆ ನಮ್ಮ ರಿಕ್ವೆಸ್ಟ್. ಮತ್ತೆ ಈ ಯೋಜನೆಗಳ ಬಗ್ಗೆ ಮಾಹಿತಿ ಕೊಡುವಂತ ಸಂದರ್ಭದಲ್ಲಿ ನೀವು ನಿಮ್ಮ ಮೂಗಿನ ನೇರಕ್ಕೆ ನಿಮ್ಮ ಮನಸ್ಸಿಗೆ ಬಂದಂಗೆ ಯೋಜನೆಗಳನ್ನ ತಗೊಂಡ್ ಬಂದು ಅದು ಕೇವಲ ಹೊಲಿಗೆ ಅಂತ ಕೊಟ್ಟಾರ್ರಿ ಅವರು ಎಸ್ ಸಿ ಎಸ್ ಟಿ ಅನುದಾನದೊಳಗಡೆ. ಗಂಡು ಮಕ್ಕಳಿಗೆ ಒಂದ್ ಏನಾದ್ರು ಯೋಜನೆ ತರ್ಬೋದಾಗಿತ್ತು ನೀವು.
ಅದು ಸಾಮಾನ್ಯ ಎಲ್ಲಾ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಬರುವಂತ ಯೋಜನೆ ತಗೊಂಡ್ಬರ್ರಿ. ಅದ್ರ ಜೊತೆಗೆ ಆ, ಏನ್ ನೀವು ಸ್ಕೀಮ್ ಇರ್ತಾವಲ್ಲ, ರಾಜ್ಯ ಮಟ್ಟದ ಪ್ರಸಾರ ಇರುವಂತ ಪತ್ರಿಕೆಗಳು ಹಾಕಿರಿ ಸರ್. ಅದು ಅದು ಸರ್ಕ್ಯುಲರ್ ಇರಂಗಿಲ್ಲ ಪತ್ರಿಕೆ ಅದು, ಅಂತ ಪತ್ರಿಕೆಗಳು ಹಾಕ್ತೀರಿ. ಹಿಂಗಾದ್ರ ಯಾರು ನಿಜವಾದ ಫಲಾನುಭವಿಗಳಾಗ್ಬಿಡ್ತೀರಿ ಅವರೆಲ್ಲರೂ ಕೂಡ ವಂಚಿತರಾಗ್ಬಿಡ್ತಾರೆ. ನೀವು ಪೇಪರ್ ಯಾವ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡ್ತೀರಿ ನೋಡಿ. ನಾವು ನಗರಸಭೆ ಬಂದ ಅಲ್ಲಿ ನೋಟಿಸ್ ಬೋರ್ಡ್ ನೋಡ್ತೀವಿ. ನೋಟಿಸ್ ಬೋರ್ಡ್ ಒಳಗೆ ಯಾವ್ದು ಹಚ್ಚಿರಂಗಿಲ್ರಿ ಅವ್ರು. ಒಳಗೆ ಹೋಗಿ ಅಂದ ತಕ್ಷಣ ಹಚ್ಚಿವ್ರೆ ಯಾರು ಕಿತ್ಕೊಂಡ್ ಹೋಗ್ಯಾರ ಅಂತ ಹೇಳ್ತಾರೆ ಅವ್ರು. ಅದಕ್ಕೆ ದಯವಿಟ್ಟು ಈ ವಿಷಯವನ್ನ ಗಂಭೀರವಾಗಿ ತಗೋರಿ. ಆ, ನಿಮ್ ಮೂಗಿನ ನೇರಕ್ಕ ಲೀಡರ್ ಅಂತಂದ್ರ ಫ್ಲೆಕ್ಸ್ ಬ್ಯಾನರ್ ಒಳಗಿರೋ ಅಷ್ಟು ಲೀಡರ್ ಅಲ್ಲ ಸರ್, ಫೀಲ್ಡ್ ಒಳಗೂ ಸಹಿತ ಕೆಲಸ ಮಾಡಾಡ್ತಾರ. ದಯವಿಟ್ಟು ಅದನ್ನ ಗಂಭೀರ ತಗೊಂಡು ಸೀರಿಯಸ್ ಆಗಿ ನೀವು ಮುಂದ್ ಬರುವಂತ ಕೆಲಸ ಮಾಡ್ರಿ. ನಂಬರ್ ಒನ್ ಇದು. ಒಂದ್ ನಿಮಿಷ sir. Next sir, S C S T ಸಮಾಜ ಇಲಾಖೆ ಹಾಸ್ಟೆಲ್ ಒಳಗಡೆ ಲೇಡೀಸ್ ಸ್ವಲ್ಪ ವಸತಿ ಪ್ರಾಬ್ಲಮ್ ಆಗೈತಂತೆ, ನೀರಿನ ಪ್ರಾಬ್ಲಮ್ ಆಗೈತಂತ. ದಯವಿಟ್ಟು ಅಲ್ಲಿ ಸಂಖ್ಯೆ ಹೆಚ್ಚಾಗೈತಂತೆ. ನಿಮ್ಗೆ ಲೇಡೀಸ್ ಹಾಸ್ಟೆಲ್ ಜಮಖಂಡಿ.
ಎಲ್ಲಿ?
ಅದು ದಯವಿಟ್ಟು ಸಾಧ್ಯ ಆದ್ರೆ ಇಲಾಖೆ ಒಳಗಡೆ ಅವಕಾಶ ಐತೆ ಸರ್. ಏನ್ ಅವಕಾಶ ಐತೆ ಅಂದ್ರೆ ಬಾಡಿಗೆ ಕಟ್ಟಡ ತಗೊಂಡ್ ಹಾಸ್ಟೆಲ್ ನಡ್ಸಕ್ ಅವಕಾಶ ಐತಿ. ದಯವಿಟ್ಟು ಬಾಡಿಗೆ ಕಟ್ಟಡ ತಗೊಂಡ ಆ, ಹೆಣ್ಣು ಮಕ್ಕಳಿಗೆ ಏನೈತಲ್ಲ ಸರ್, ಅದು ಅವಕಾಶ ಕೊಡಿ, ದಯವಿಟ್ಟು ಅವಕಾಶ ಕೊಡು ತಮ್ಮ ಕಡೆಯಿಂದ.
ಈಗಲೂ ಆನ್ಲೈನ್ ಹಾಕ್ಬೋದು. ನಾವು ಅದಕ್ಕೆ ಹಣ ಮಂಜೂರು ಮಾಡಕ್ ರೆಡಿ ಇದೆ. ಯಾಕಂದ್ರೆ ಮೊನ್ನೆನೂ ಕೂಡ ಲೀಸ್ಟ್ ಬಾದರ್ಡ್ ಎಷ್ಟಾಯ್ತು, ಎರಡು ನೂರ ಹದಿನಾರು ಟಾರ್ಗೆಟ್ ಇತ್ತು ನಮಗೆ. ಅಪ್ಲಿಕೇಶನ್ ಈಗ ಎಷ್ಟು ಜನ ಮ- ಮನೆ ಮನೆ ಹುಡುಕಾಡ್ಬಿಟ್ಟು ಇವಾಗ ಕ್ಲಿಯರ್ ಮಾಡಿದ್ದೀವಿ. ತಮಗೆ ರಿಕ್ವೈರ್ಮೆಂಟ್ ಇದ್ರೆ ಅಪ್ಲಿಕೇಶನ್ ಹಾಕ್ಬೋದು. ಎರಡನೇದು ಹೊಲಿಗೆ ಅಂತ ಹೇಳಿದ್ರೆ ಈ ಸರಿನೂ ಕೂಡ ಕೊಟ್ಟಿದ್ದೀವಿ ನಾವು. ಲಾಸ್ಟ್ ಟೈಮ್ ಕೂಡ ಕೊಟ್ಟಿದ್ವಿ, ಈ ಸರಿನೂ ಕೊಟ್ಟಿದ್ದೀವಿ. ಎಸ್ ಸಿ ಎಷ್ಟು ಅರ್ಜಿ ಹಾಕಿದಾರೋ ಎಲ್ಲರಿಗೂ ಕೂಡ ಕೊಟ್ಟಿದ್ದೀವಿ. ಲಾಸ್ಟ್ ಟೈಮ್ ಈ ಸರಿ ಎಸ್ ಸಿ ಎಸ್ ಟಿಗೆ ಅರ್ಜಿ ಎಷ್ಟು ಬಂದಿದ್ದವು ಯಾರನ್ನೂ ಕೂಡ ರಿಜೆಕ್ಟ್ ಮಾಡಿಲ್ಲ.
ಅರ್ಜಿನ ತಗೊಂಡಿಲ್ಲ ಸರ್ ಅವರು.
ಅರ್ಜಿನ ತಗೊಂಡಿಲ್ಲ.
ಸರ್ಟಿಫಿಕೇಟ್ ಇಲ್ಲ ಅಂತ ಅರ್ಜಿನ ವಾಪಸ್ ಕೊಟ್ಟು ಕಳ್ಸಿದ್ರು.
ಅಲ್ಲ, ನಿಮಗೆ ಟ್ರೈನಿಂಗ್ ಸರ್ಟಿಫಿಕೇಟ್ ಅಥವಾ ರಿಸರ್ವೇಶನ್ ಸರ್ಟಿಫಿಕೇಟ್?
Training certificate sir.
ಹಾಂ, ಅಲ್ಲ, ಈ ಸರಿ ಏನಾರು ಹಾಕಿದ್ದೀರಾ?
ಈ ವರ್ಷ ಹಾಕ್ಲಿಲ್ಲ ಸರ್.
ಹಾಂ.
ದಯವಿಟ್ಟು ಆ ಶೌಚಾಲಯದ ಸರ್ ರುದ್ರಸ್ವಾಮಿ ಒಳಗಡೆ ಆ ಸಾಮೂಹಿಕ ಶೌಚಾಲಯಗಳನ್ನು ಮಾಡಿ ಸರ್ ಸ್ವಲ್ಪ.
ಸಾಮೂಹಿಕ ಶೌಚಾಲಯ ಮಾಡೋದು ಇಂಪಾರ್ಟೆಂಟ್ ಅಲ್ಲ ಬ್ರದರ್. ಏನಾಗುತ್ತೆ, ಜನ ಬಳಕೆ ಸರಿಗ್ ಮಾಡಲ್ಲ. ಸಾಮೂಹಿಕ ಶೌಚಾಲಯಗಳನ್ನ ಮಾಡಿಬಿಟ್ಟು ಹಾಳಾಗೋ ಕೆಲಸ ಆಗುತ್ತೆ ಹೊರತು ಬಳಕೆ ಸರಿಯಾಗಲ್ಲ. ಆ, ಅದನ್ನ ಮತ್ತೆ ಇನ್ನೊಂದು ವೇಸ್ಟೇಜ್ ಆಫ್ the amount. ಜಾಗ ಇಲ್ಲ ಅಂದ್ರೆ ಏನಾದ್ರು ಸಮಸ್ಯೆ. ಚಿಕ್ಕ ಚಿಕ್ಕ ಜಾಗಗಳು ಇದೆ ರುದ್ರಸ್ವಾಮಿಪೇಟಲ್ಲಿ. ಅಷ್ಟು ಈ ಶಿಕಲ್ಗಾರ್ ಕಾಲೋನಿ ಅಂತ ಜಾಗ ಅಲ್ಲ ಅದು. ರುದ್ರಸ್ವಾಮಿಪೇಟಲ್ಲಿ ಜಾಗ ಇದಾವೆ. ವೈಯಕ್ತಿಕ ಶೌಚಾಲಯಗಳಿಗೆ ಹಾಕ್ರಿ, ನಾವು ಕನ್ಸಿಡರ್ ಮಾಡಿ ಅಮೌಂಟ್ ರಿಲೀಸ್ ಮಾಡೋದು.
ಮತ್ತೆ ಪರ್ಯಾಯ ವ್ಯವಸ್ಥೆಗಳು ಏನಾದ್ರು ಮಾಡ್ಬೋದು ನೋಡಿ ಸರ್.
ಅಲ್ಲ ಅಲ್ಲ, ನೀವು ಅರ್ಜಿ ಹಾಕಿ ದುಡ್ಡು ಕೊಡಿಸ್ತೀನಿ. ನೀವು ಟಾಯ್ಲೆಟ್ ಕಟ್ಕೊಳ್ಳಿ, ಯು ಜಿ ಡಿ ಇದೆ ಅಲ್ಲಿ. ನೀವು ಟಾಯ್ಲೆಟ್ ಮನೆ ಮನೆಗೂ ಟಾಯ್ಲೆಟ್ ಕಟ್ಕೊಳ್ಳಿ, ದುಡ್ಡು ಕೊಡಿಸ್ತೀನಿ ಅಲ್ಲ.
ಫೋರ್ಟೀನ್ ಚಾನಲ್
ಸರ್, ಈಗ ಏನಾಗೈತೆ, ಅಟ್ರಾಸಿಟಿ ಕೇಸ್ ಏನು ನೀವು ದಾಖಲು ಮಾಡ್ತಿರಲ್ಲ, ದಾಖಲು ಮಾಡ್ರೆ ಅದಕ್ಕಾದ ಒಂದು ಸ್ಟೇಷನ್ ಬೇರೆ ಮಾಡಿದ್ದಾರೆ. ಈಗ ಆ ಸ್ಟೇಷನ್ ಬೇರೆ ಮಾಡಿದ ನಂತರ ಏನಾಗತ್ತೈತೆ ಅಂದ್ರೆ, ಈಗ ಏನ್ ನಮ್ಮ ಈ ಅಟ್ರಾಸಿಟಿ ಕೇಸ್ ಆದ ನಂತರ ನಮ್ಮ ನಮ್ಮ ಏನು ಎಸ್ ಸಿ ಎಸ್ ಟಿ ಜನಾಂಗದವ್ರು ಅಲ್ಲಿ ಹೋಗ್ತಾರಲ್ಲ, ಹೋದಾಗ ಏನಾಗತ್ತೈತೆ ಅಂದ್ರೆ ಅಲ್ಲಿ ರೊಕ್ಕದ ಬೇಡಿಕೆ ಚಾಲು ಐತೆ. ಏನಂದ್ರ ಈಗ ಅಕಸ್ಮಾತ್ ಆ ಪಾರ್ಟಿ ಏನ್ ಈಗ ಅಪೋಸಿಟ್ ಪಾರ್ಟಿಗೆ ಏನು ಮಾಡ್ಕೊಳತ್ತಾರ ಸರ್ ಅವರು ಅವರು ಶಾಮಿಲ್ ಹಾಕಿಸಿಂದ ಕೇಸನ್ನ ಇಲ್ಲೇ ಖುಲಾಸೆ ಮಾಡೋ ವ್ಯವಸ್ಥೆ ಒಳಗೆ ಅವ್ರು ಹೊಂಟಾರ ಸರ್. ಅದಕ್ಕೆ ನಾವೇಂತ ಸಂಬಂಧಪಟ್ಟ ಅಧಿಕಾರಿಗಳ ನೀವು ಮೇಲಿಗೆ ಸ್ವಲ್ಪ ಮಾತಾಡಿ ಅದ್ ಏನೈತಿ ಯಾಕೆ. ಆಮೇಲೆ ಇನ್ನೊಂದ್ ಏನಾಗ್ತದೆ ಸರ್, ಕೋರ್ಟಿಂದ ಅವ್ರಿಗೆ ಒಂದು ಇದನ್ನ ಕೊಡ್ತಾರೆ ಕಂಡೀಷನ್, ಅಥವಾ ರವಿವಾರಕ್ಕೊಮ್ಮೆ ಅವ್ರು ಹೋಗಿ ಅಲ್ಲಿ ಸಹಿ ಮಾಡೋದಕ್ಕೆ. ಅಲ್ಲಿ ಹೆಣ್ಮಕ್ಳು ಹೋದಾಗ ಅಲ್ಲಿ ಯಾರೂ ಇರಂಗಿಲ್ಲ. ಏಳು ಎಂಟರ ಮಟ್ಟ ಅವ್ರು ಅಲ್ಲೇ ಕೊಡ್ಬೇಕು. ಫೋನ್ ಹಚ್ಚಿದ್ರು ಹೆಣ್ಮಕ್ಳು ಅಲ್ಲೇ ಕೊಡ್ಬೇಕು. ಇಲ್ಲಿಂದ ಅಲ್ಲಿ ಬಾಗಲಕೋಟೆ ಹೋದಂದ್ರ ಅವ್ರ ಪರಿಸ್ಥಿತಿ ಏನಾಗಿರ್ತೈತಿ, ಅಲ್ಲಿ ಯಾರೂ ಇರಂಗಿಲ್ಲ. ಅವ್ರಿಗೆ ಫೋನ್ ಹಚ್ಚಿದ್ರೆ ನಾನೇ ಸ ಖುದ್ದಾಗಿ ನಾನೇ ಇಬ್ಬ ಎರಡು ಸಲ ಪಿ ಸಿ ಫೋನ್ ಹಚ್ಚಿದ್ರೆ ಫೋನ್ ಇಶ್ಯೂ ಮಾಡಿಲ್ಲ, ಅದು ಅಲ್ಲೇ ಕೂತಿದ್ರು ಅವ್ರು. ಅದಕ್ಕೆ ಸಂಬಂಧಪಟ್ಟ ಯಾರು ನೋಡಿ ಸರ್, ಅವ್ರ ಕಡೆ ಮಾತಾಡ್ರಿ, ಅದು ಇನ್ನೊಮ್ಮೆ ಆಗಬಾರ್ದು ಮುಂದೆ ಅವ್ರು.
ಅಂತಹ ಒಂದು ಪೋಕ್ಸೋ ವಿತ್ ಅಟ್ರಾಸಿಟಿ ಕೇಸಸ್ಗಳಲ್ಲಿ ನಾವೇ ಕ್ರಮಗಳನ್ನ ತಗೊಂಡ್ಬಿಟ್ಟು ಅವರಿಗೆ further investigation D C R E ಒಂದು ವಿಭಾಗವನ್ನು ಕೂಡ ಮಾಡಿದ್ದಾರೆ. ಅದೊಂದು ಸೆಲ್ ಸಪರೇಟ್ ಇನ್ವೆಸ್ಟಿಗೇಷನ್ ಯೂನಿಟ್ ಅಂತ. ಈ ಹಿಂದೆ ಪ್ರಕರಣಗಳು ದಾಖಲಾಗಿ ತನಿಖೆ ಆಗ್ಬಿಟ್ಟು ಅಂತಿಮ ವರದಿಯನ್ನು ಸಲ್ಲಿಸ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ನಮ್ಮ ಮಟ್ಟದಲ್ಲಿ ನಡೀತಾ ಇತ್ತು ಇಲ್ಲಿ. ಈಗ ಮಿತ್ರರು ಹೇಳಿದ ರೀತಿಯಲ್ಲಿ ಈಗ ಎಫ್ I R ದಾಖಲಾದ ನಂತರ ಪ್ರಕರಣ ವರ್ಗಾವಣೆ ಮಾಡ್ತೀವಿ, ಅಲ್ಲಿಗೆ ಹೋಗೋದು ಸಮಸ್ಯೆ ಇದೆ ಅಂತ ಬಿಟ್ಟು ಅವರು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಈ ಒಂದು ಸಂಬಂಧಿತ ವಿಚಾರ ಏನಿದೆ ಅದನ್ನ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೂ ತರ್ತೀವಿ. ಅನಂತರ ಅವರು ನಮ್ಮ ಎಸ್ ಪಿ ಸಾಹೇಬರ ಮುಖಾಂತರ ಸಂಬಂಧಪಟ್ಟಂತಹ ಅವರ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತಕ್ಕಂತಹ ಕೆಲಸಗಳನ್ನ ಕೂಡ ನಾವು ಮಾಡ್ತೀವಿ. ಅನಂತರ ನಾನು ಕೂಡ ಖುದ್ದಾಗಿ ಅಲ್ಲಿ ಇರ್ತಕ್ಕಂಥ ಹಿರಿಯ ಅಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ಕೂಡ ಮಾತಾಡಿ ಈ ಸಮಸ್ಯೆಯನ್ನು ಅವ್ರ ಗಮನಕ್ಕೆ ತರ್ತಕ್ಕಂಥ ಅಥವಾ ಸೆಳೀತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಅಹವಾಲುಗಳು ಏನಿದಾವೆ ಅವನ್ನ ಸಂಬಂಧಪಟ್ಟಿರ್ತಕ್ಕಂತಹ ಅಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಮುಂದಿನ ತಿಂಗಳಲ್ಲಿ ಸಬ್ ಡಿವಿಷನ್ ಅಲ್ಲಿ ಇರ್ತಕ್ಕಂಥ ಮೂರು ತಾಲೂಕಿನ ಎಕ್ಸೈಸ್ ಆಫೀಸರ್ಸ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ ಇವತ್ತು. ಬನಹಟ್ಟಿಯವರು ಕೂಡ ಬರೋಕ್ ಹೇಳಿ. ಎಲ್ಲ ಕೂಡಿ ಒಂದೇನಾ ನಿಮ್ದು? ಸರಿ, ಓಕೆ. ಆನಂತರ ಹೆಸ್ಕಾಂ ಅಧಿಕಾರಿಗಳಿಗೆ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಕೂಡ ಒಂದು ಸಭೆಗೆ ಕರೀತಕ್ಕಂಥ ಕೆಲಸವನ್ನು ನಾವು ಮಾಡ್ತೀನಿ. ಅದ್ರ ಜೊತೆಗೇನೆ ರೆವಿನ್ಯೂ ಇಲಾಖೆಯಿಂದ ಮೂರು ತಾಲೂಕಿನ ತಹಶೀಲ್ದಾರ್ಗಳಿಗೆ, ಅನಂತರ ಎ ಸಿ ಅವರಿಗೆ ಕೂಡ ಈ ಸಭೆಗೆ ಅವ್ರನ್ನ ಆಹ್ವಾನ ಮಾಡ್ತೀನಿ. ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ಬೇಕು ನನ್ನ ಉದ್ದೇಶ ಈ ಸಭೆನ.
ಬ್ಯಾಕ್ವರ್ಡ್ ಕ್ಲಾಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕರೀರಿ ಸರ್.
ಆಯ್ತು, ಬಿ ಸಿ ಎಂ ಇಲಾಖೆಯಿಂದನೂ ಮೈನಾರಿಟಿ ಇಲಾಖೆ ಅವ್ರನ್ನು ಕೂಡ ಕರೀತಕ್ಕಂಥ ಕೆಲಸ ನಾವು ಮಾಡ್ತೀವಿ. ತಿರುಗೂರು ಬರ್ಕೊಳ್ಳಿ. B C M, P W D, social welfare, excise, revenue, P W D, HESCOM ಎಲ್ಲರಿಗೂ ನೋಟಿಸ್ ಕೊಡಿ ನೆಕ್ಸ್ಟ್ ಮೀಟಿಂಗ್.
ಜಮಖಂಡಿ ತಾಲೂಕು ಆಡಳಿತ ಯಾರು?
ಅನಂತರ ಆರೋಗ್ಯ ಇಲಾಖೆಯಿಂದ ಟಿ ಎಚ್ ಅವ್ರಿಗೆ ಕರೆಸ್ತೀನಿ.
ಜಮಖಂಡಿ ತಾಲೂಕು ಆಡಳಿತದವ್ರು ಯಾರು ಇಲ್ಲ.